ದೇವ್ರ, ಹತ್ತು ಹೆಣ ಬಂದಂಗ ಅಳೆಗಾಡ್ಕೊತ ಬರ್ತಾನ ನೋಡು.
ಮದುವೆಗಿನ ಮುಂಚೆ ಭಾರಿ ಹುರುಪ್ನಾಗಿದ್ ನಾನು. ಮದುವೆ ಆಗಿನಿ ಆಗಿನಿ ವಲ್ಯಪ್ಪ ಯಪ್ಪ, ಇದೇನು ಮರ ಬುಟ್ಟಿ ತೊಗೊಂಡು ಹಾಕೊಂಡ ಏನಿ ತಾಳಿ ಅವಿ ಹೆಂಗಾತ್ ನಮ್ಮಿಬ್ರು ಮದುವೆ.
ಆಗ ಇದಕ್ಕೆ ಮದುವೆ ಅಂತಾರ?
ಹಾ
ಊದವ್ರಿಲ್ಲ, ಬಾರ್ಸವ್ರಿಲ್ಲ, ಆಯರ್ ಹಾಕವ್ರಿಲ್ಲ.
ಅವಿ ಏನ್ ರಾಂಗ್ ಇನ್ಫಾರ್ಮೇಶನ್ ಐತೆ ಅಂದು ಗುಡ್ದ ನಮ್ಮ ಜೋರ ಮದುವೆ ನಡೆದತ್ತಲ್ಲ, ಪಾಪ ಇಬ್ರು ಬಾರ್ಸಾಕತ್ರ ಜೋರಾಗಿ.
ಎಲ್ಲಿ ಆಗ ಅಯ್ಯ ಮೈನ್ ಸತ್ತವ್ರಿಗೆ ಬಾರ್ಸಾಕತ್ತಿದ್ರು ಅವರು.
ಯಾರಿಗದ ನಮಗ? ಹಾ, ಮತ್ತು ನಿಮಗ ಬಾರಿಸು ಅಂತೇಳಿ ಮೂರುವರೆ ಸಾವಿರ ರೂಪಾಯಿ ಸುಂಡು ಹೋದ್ರಲ್ಲ ನನ್ನ ಕಡೆಯವರು.
ಅಷ್ಟೆಲ್ಲ ಕೊಟ್ಟ್ಯಾ?
ಹಿಂಗಾದ್ರೆ ಉಪಯೋಗ ಆಗಿಲ್ಲ. ಅವಿ ಎಲ್ಲಿ ಒಂದು ಹುರುಪು ಬರುವಂಥ ಹಾಡು ಹಾಡು ನೋಡು.
ಯಾವುದು?
ಹೂ ಹುರುಪು ಹುರುಪು
ಅವರು ಪೆಂಗ ನೀನ ನೀನ ಬರ್ಸು.
ಬೇಡ. ನಾನ ಹೇ ಆ ಬಾರೆ ಹುಡುಗಿ ಹುಬ್ಳಿ ಧಾರವಾಡ ನೋಡಕ,
ಹ್ಞೂ ಹೌದಾ? ಆಹಾ,
ಬಾರೆ ಹುಡುಗಿ ಹುಬ್ಳಿ ಧಾರವಾಡ ನೋಡಕ, ಜಮಖಂಡಿಲ್ ನಾಜಿನ್ಯಾಗ ಮಸ್ತಿ ಮಾಡಕ್ಕ.
ಒಲ್ಲೆ ಮಾವ ಹುಬ್ಳಿ ಧಾರವಾಡ ನೋಡಕ,
ಯಾಕ ಯಾಕ ಒಲ್ಲತ್ತೀನಿ?
ಒಲ್ಲೆ ಮಾವ ಹುಬ್ಳಿ ಧಾರವಾಡ ನೋಡಕ.
ಬಾ ಬಾರೆ ಬಾ ಬಾರೆ ಬಾ, ಕಪ್ಪು ಚಿಪ್ಪು ಗೂಡಿನಲ್ಲಿ ಮಳೆ ಹಳೆ ಬಿದ್ದ ಮುತ್ತಾಯಿತು ಮುತ್ತಾಯಿತು, ಕಪ್ಪು ಚಿಪ್ಪು ಗೂಡಿನಲ್ಲಿ ಮಳೆ ಹಳೆ ಬಿದ್ದ ಮುತ್ತಾಯಿತು ಮುತ್ತಾಯಿತು.
ಹೌದಾ?
ನಾಚಿಕೆ ಎಂದರೆ ಹಿಂಗ್ಯಾಕೀಗ ಪ್ರೀತಿ ಆಟ ತಿಳಿದಂಗಾತ, ನಾಚಿಕೆ ಎಂದರೆ ಹಿಂಗ್ಯಾಕೆ ಪ್ರೀತಿ ಆಟ ತಿಳಿದಂಗಾತ, ಬಣ್ಣ ಹಚ್ಚಬ್ಯಾಡ ನೀ ಪೋರಿಯೇ. ಹಿಂಗ ಹಿಂಗ ಮಾಡಕ್ ಬರೆಯವ ಹುಬ್ಬಳ್ಳಿ ಲಾಜ್ನಾಗ ವಾಸಿ ಮಾಡಕ್ಕೋ.
ಬಾ.
ಆ
ಹ್ಞೂ ವಾ, ಯಾಕ ಯಾಕ ಯಾಕ
ಏ ಅಲ್ಲಿ ನೋಡುದಿ, ನಮ್ಮ ಮಾವಿ ಕಡೆ ಬರಕತ್ತಾನ.
ಎಲ್ಲಿ
ನಾ ಹೆಂಗ್ ಮಾಡ್ಲಿ?
ಅವನು ಏನು ಮಾಡಕ್ ಹೋಗ್ಬೇಡ, ಸುಮ್ಮನಿದ್ರೆ ನಾ ಎಲ್ಲ ಮಾತಾಡ್ತಾ ನಾವು ಕೊಡು.
ಅಮ್ಮ ಬಂದ ಬಂದಂದ್ರ.
ನಾ ಅದನ್ನ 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 ಹೋಗು, ನೀ ಆ ಕಡೆ ಹೋಗು. ಅವು ಹೋಗು. ಅಪ್ಪಾಜಿ, ಮಾಲಕರು ಬಂದರು ರಾವು ಮ್ಯೂಸಿಕ್ ಬಾರ್ಸು. ಬಾ ಬಾರು ಬಾರು ರಣಧೀರ.
ನಮ್ಮ ಮೆಜಕ್ ನಾವು ಬಾರ್ಸ್ಕೊಂಡ್ ಕಾಲು ತುಳಿಬೇಕು ನಾವು ಮಂದಿದ್. ನಾವು ಏನು ಕರ್ಮ ಏನು ಅವ್ನು ಸತ್ತವ
ನಿಮ್ಮವ್ರು ನೀವು ಮಾಲಕರ ಹಾಕಿದ್ರೆ ನಿಮ್ಗೇನು ಅನ್ನಕ್ಕೂ ಬರಂಗಿಲ್ಲ.
ಹುಲಿ ಹುಲಿ ಕಾಲಾಗ ಸಿಕ್ಕ ಇರಿ ಆದಂಗ ಆದ್ ನೋಡ್ಲಿ. ಅಲ್ಲ, ಅವನವ್ನು ಪಾರೇನ್ಕ್ ಹೋಗ್ಬೇಕು, ನಾ ಚಿನ್ನದ ಶಿಸ್ತು ರೊಕ್ಕ ದುಡ್ಕೊಂಬರ್ಬೇಕಂತ ನಾವು ಆದ್ರೆ ಅವನವ್ನು ಮಂಗ್ಯಾನ ಮಕ್ಳು ಹೊಟ್ಟಿಗೆ ಅನ್ನ ತಿನ್ನಂದ್ರೆ ಬರೀ ಹಾವು ತಿನ್ನೆ, ಚೂಳು ತಿನ್ನೆ, ಕಪ್ಪಿ ತಿನ್ನೆ ಇಂಥವು ತಿಂತಾವು. ಹಿಂಗಾಗಿ ಅವ್ನವ್ನು ಕೊರೋನಾ ಬರಿಸಿಟ್ಟಿದ್ದವು ನಮ್ಮ ದೇಶಕ್ಕೆ. ಓ ಯಾರೋ ಅನ್ನೋರು ನಿಂತಾರಲ್ಲ ಅಣ್ಣ, ಹಿಂಗೆಲ್ಲ ದಾರ್ಯಾಗ ನಿಂದಿರ್ಬಾರ್ದ್ರಿ, ಪಟ್ನ ಸೈಡ್ ಸರಿ.
ಹ್ಞೂ ಹ್ಞೂ
ನಮ್ಮ ಮೊದ್ಲ ತಲೆ ಹಾಪಾಗ್ಯಾವ, ನಮ್ಮ ಸೋದರ ಸೊಸೆ ನೋಡಿ ಮಕ ನೋಡಿಲ್ಲ ಭಾಳ ದಿವಸ ಆಗೈತಿ, ಹಾರ್ಟ್ನ್ಯಾಗ ಫೇಲ್ಯೂರ್ ಆಗೈತಿ ನನಗೆ. ಪಟ್ನ side sir.
No sir, I am foreigns.
ಫಾರೆನ್ಸ್
ಹಂಗಾಸ್ ಗೋ.
ಅಣ್ಣ, ಕನ್ನಡ ಬರ್ತಾ ಇಲ್ಲ ನಿನಗೆ?
No sir, I am foreigns. ಹಂಗಾಸ್ ಗೋ.
ನಿನಗೆ ಕನ್ನಡ ಬರಂಗಿಲ್ಲ, ಮತ್ತು ಇದೇನು ಹಿಂಗಾಸ್ಗೋ ಏನು ತೆಲುಗು ಅನ್ಲಿ?
ನೋಸ್ ಇಂಗ್ಲೀಷ್.
ಉಪ್ಪಿದಪ್ಪಿ ಮಾತಾಡ್ಬೇಡ, ಪಟ್ನ ಬಡ್ದು ಬಿಡ್ತಾನ.
ಏ ಗೋ.
ಸುಮ್ಮನೆ ಸುಮ್ಮನೆ ಸೈಡ್ ಸರಿಯಾ, ನನ್ನ ತಲೆ ಪಿತ್ತ ನಿತ್ತಿಗಿರ್ಸ್ಬೇಡ
ಏ ಇಟ್ಟು ದಿವಸ ಆತ್ ನನ್ನ ದಾರಿ ಯಾರಿಗೂ ಬಿಟ್ಟು ರೂಢನೇ ಇಲ್ಲ ನನಗೆ.
ನನಗೆ ಬಿಡು, ಸುಮ್ಮನೆ ಸೈಡ್ ಬಿಡು.
ಬಿಡುದಿಲ್ಲೋ. ಏ ಬಿಡ್ರೋಗಲೇ
ಏ ಯಾವಲೇ ನೀನು?
ನನಗೆ ಯಾವ
ಅಪ್ಪಾಜಿ, ಕರ್ನಾಟಕದ ನಂಬರ್ ಒನ್ ಜಾನಿ ಸಿನ್ಸ್.
ಏನ ಅಂದ
ಏನೋ ಒಂದು ನಾನಿ ಬಿಡ್ಲಿ, ತಕಳಾತ ನೋಡ್ಲಿ ಅವನು.
ಅವ. ಪಿತ್ ನಾಟಕ ಚಂದ ನೋಡಿಲ್ಲ ಅವ. ಬಿ ಎಂ ಕಟ್ಟಪ್ಪ ಅನ್ನೋದು ಮರ್ತಾನ ಅವ.
ಹಾ ಬರ್ತಾನ.
ಹಾಂ ಹೇಳೋ ದೋಸ್ತ,
ಹಾ ಇದೇನೋ ಎಲ್ಲ ರೀತಿ ತಯಾರಾಗಿ ಮತ್ತೆ ಅವ್ರು ಇಲ್ಲಲ್ಲ, ಚಿಟ್ಪಾಲಿಕೆ ಹೊರರು ಪಟಾಕ ಸೇರ್ತಾರ.
ಯಾರು ಮತ್ತ? ಹ್ಞೂ ನಾನು ಶೈನೇ ಕಳತಿ ಹುಡುಕಾಡಕತ್ತೀನಿ ಅಲ್ಲಿ ಬಿದ್ದತ್ತ ನಾನು.
ಎಲ್ಲಿತ್ ನೋಡಪ್ಪ, ನೀರ ಕೊಡ್ರ ಅವಂಗ.
ಯಾವಲೇ ಅವ?
ಏ ಸಿದ್ದು, ನೀರ ಕೊಡವಂಗ ಪಾಪ.
ಯಾರಿಗೆ
ಅವಂಗ ಅಲ್ಲಿ ಏನು ಕೂತದ್ರ ಅವಂಗ ಹೇಳಿದೆ, ನೀರು ಕೊಟ್ಟೆ. ಕಡೆ ಗುಳಿಗಿತ್ತಲ್ಲ ನೀನು ಕೊಟ್ಟಿದ್ನಲ್ಲ, ಅದನ್ನೊಂದು ಕೊಡವ. ಕಾಲ್ ಮಾಡಿ ಸರಳಾಗೋದು.
ಅಪ್ಪಾಜಿ?
ಹಾ ಹೇಳಪ್ಪಾಜಿ.
ಲೇ ಬಾವ್ಯಾ ಬಿದ್ನಲ್ಲ ಅಪ್ಪಾಜಿ, ಭಾಳ ಕೆಟ್ಟ ಬಿದ್ದೆ.
ಪಾಪ ಬಿದ್ದೆ ಅಪ್ಪಾಜಿ, ಪಾಪ ಕೈಕಾಲು ಗೀಕಾಲು ಕೈಕಾಲು ಗೀಕಾಲು ಮುರ್ಕೊಂಡೆ ಅಂಬಲ್ಲ.
ಈ ಹಂಗಲ್ಲ ಹೋ ಮರೆಯ, ನಾಲ್ಕು ಮಂದಿ ಸೇರಿ ಒಗದ್ರು ನನ್ನ.
ಮತ್ತ ಯಾಕೆ ಅಂಥದ್ದು ಏನು ಮಾಡಿದ್ಲೆ ಅವ್ರಿಗೆ?
ಹ್ಞೂ ಅವ್ರ ತಲೆ ಬೋಳಿಸಿದ್ ನಾನು. ಯಾವಲೇ ಮದುವೆ ಆತ ಮದುವೆ ಆತ
ನಿಂದು ಮದುವೆ ಆತ?
ನಿಂದು ಮದುವೆ ಆತರ ನಾ ಮನುಷ್ಯರು ಹುಟ್ಟಿಲ್ಲ ನಾನು.
ನಾನು ನೆನಪಜ್ಜಿ ಯಾಕೆ ಸಿಟ್ಟಿಗೆ ಬರ್ತೀವಿ ಅಮ್ಮಾರ?
ಮತ್ತ ಹೌದಲ್ಲ.
ಹೋಲ್ ಬಿಡು, ಮದುವೆ ಆಗೋದು ಅದಿ ಚಲೋ ಆತು ಬಿಡು.
ಹಾಂ ಹಾಂ
ಮತ್ತು ನಿನಗೂ ಚಲೋ ಆತು, ನನಗೂ ಚಲೋ ಆತು.
ಹ್ಞೂ ನಿನಗೂ ಭಾಳ ಚೊ ನಿನಗ್ಯಾಕಲೇ
ಏನು ಹೇಳಿದ್ದು ಒಂದು ಮಾತು ನೆನಪೈತಿಲ್ಲ?
ಏನು ಹೇಳಿದ್ದೆ?
ಇನ್ ಮೇಲಿದ್ದ ನಾವಿಬ್ರು
ಹಾ ದೋಸ್ತಿ ದೋಸ್ತಿ ಏನೇ ಬರಲಿ ಒಗ್ಗಟ್ಟಿರ್ಲಿ.
ಪೆಪ್ಟಿ ಪೆಪ್ಟಿ ಅಂದಮೇಲೆ ನಿಮ್ಮ ಹೆಂಡ್ರ ನಮಗೂ ಇರಲಿ.
ಸರ ಸರ ಸಾರಿ ಸರ, ಆವಾಗ ನಾವಿಬ್ರು ಒಂಟಿ ವೆಬರ್ ಇದ್ವಿ, ನಡೀತಿತ್ತದು.
ಹಂಗೆಲ್ಲ ಮಾತಾಡ್ಬಾರ್ದಪ್ಪಾಜಿ, ನಾಲ್ಗೆ ಅಂದ್ಮೇಲೆ ಒಂದೇ ಇರ್ಬೇಕು. ಒಮ್ಮೆ ನುಡ್ದೆ ಅಂದಮೇಲೆ ಆ ಮಾತು ತಕ್ಕಂಗೆ ನಡ್ಕೋಬೇಕು.
ಇಲ್ಲ, ನೀವು ಊರು ಬಿಟ್ಟು ಹೋಗಿದ್ದಲ್ಲ, ನಾಲಿಗೆ ಬೇರೆ ಆಗೈತೆ ನಂದು
ಮತ್ತೇನು ಕಿತ್ತು ಬೇರೆ ಹಚ್ಕೊಂದಿನ ನಿಂದ ಒಲ್ಲಿ ಬಿಡು, ಮಾಡಲ್ಲ ಯಾವ್ದು.
ನಂದು ನಂದು ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲ್.
ಮತ್ತು ಚೆಸಿ
ಹಾ ಮಹೇಂದ್ರ.
ಮತ್ತು ಟಯರ್
ಏ ಅಮ್ಮಾರಪ್ಪ,
ನೋನು ಎಮ್ ಆರ್ ಎಫ್ ಕೇಳೀನಿ, ಇದ್ಯಾವ್ದು ಎಮ್ ಆರ್ ಎಫ್?
ಇದು ಅಮ್ಮಾರಪ್ಪ.
ಮತ್ತು ಟ್ಯೂಬ್ ಯಾವುದು?
ಏ ಟ್ಯೂಬ್ಲೆಸ್ ಐತಿದು, ಟ್ಯೂಬ್ ಇನ್ನೂ ಹಾಕಿಲ್ಲ, ಇನ್ನು ಮುಂದೆ ಟ್ಯೂಬು.
ಹೌದಾ? ಅದು ಯಾವಾಗಿದ್ರು ಟ್ಯೂಬ್ಲೆಸ್ ಐತಿ ಬಿಡೋದು.
ಹ್ಞೂ
ಅಲ್ಲ ಆತು, ಇದು ಎಲ್ಲ ಓಕೆ. ಮತ್ತು ಆಯಿಲ್ ಯಾವ್ದು ಹಾಕ್ತಿ?
ಏ ಸ್ವಂತ ನಂದ ಇಲ್ಲಪ್ಪ, ಬ್ಯಾರೆ ಆಯಿಲ್ ಹಾಕಿದ್ರೆ ಇಂಜನ್ ಸೀಸ್ ಆಕೈತೆ ಅದು.
ನಿಂದ ಹಾಕು, ನಾ ಏನು ನಂದು ಹಾಕಂದೇನು?
ಎಲ್ಲೇ ನಮ್ದ ನಮ್ದ ಇದು ಗಾಡಿ ಬಿಟ್ಟಿನ ಆದ್ನಲ್ಲ.
ಹೋಗ್ಲಿ ಬಿಡಪ್ಪ, ಅಂತೂ ಇಂತೂ ಮದುವೆ ಆದಿ, ಭಾಳ ಖುಷಿ ಆತು ನನಗೆ.
Thank you.
ಆಕಿಗೆ ಹೇಳು, ನಮ್ಮ ದೋಸ್ತ್ ಬಂದಾಳ, ಸ್ವಲ್ಪ ಚಂದಂಗೆ ತೆಗೆದು ತೋರ್ಸಂತೇಳು.
ಏನಂತ? ಹಾಂ ಹ್ಞೂ ಅವು
ಮಕ ತೋರ್ಸಂತೇಳಿ.
ಹಂಗಾರೆ ಹೇಳಲಿ, ಕೌನ್ಸ್ದಾಗಿಟ್ಟು ಹೊಡಿಬೇಡ.
ಹಾಂ ಹಾಂ
ಅವಿ ಇವ ನನ್ನ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ. ಅವ ನಿಂದ ನೋಡ್ತಾನಂತ ಸ್ವಲ್ಪ ತುರ್ಸು.
ಲೇ ತೋರ್ಸಕ್ಕೆ ನನ್ನ ಗಜ್ಕರ್ನಾಗೈತೆ ಅಲ್ಲೇ. ಏ ಇವ್ನ ಅವನು ತೋರಿಸು,
ಏ ಇಂಗ್ಲೀಷ್ನಾಗಿದ್ದು ತುರ್ಸು.
ಮತ್ತು ಕನ್ನಡದಾಗ ಏನು ಕೆರ್ಕೊ ಅನ್ಲಿ.
ಅವಿ ಅವ ನನ್ನ ಆತ್ಮೀಯ ಸ್ನೇಹಿತನಿದ್ದಾನೆ, ತುರ್ಸು.
ನಕ್
ಅದನ್ನು ಹೇಳು, ಅದನ್ನು ಹೇಳು.
ಅಕ್ಕಿ ಮತ್ತೆ ಹಾಕ ಎಂತ ಹಾಕೋಜಿ ಹಾಕೋಜಿ ಏನ
ನಕೋಜಿ
ಪಾಪಕ್ಕೆ ಏನ ಅನ್ನಕತ್ತಾಳೆ, ನನ್ ಜೇರೈತತ್ತ ಆಕಿಗೆ,
ಈ ಇನ್ನೊಮ್ಮೆ ಬೋಲೋಜಿ.
ನಕೋಜಿ.
ಹಾ
ನನ್ ಜೇರೈತತ್ತ.
ಓಕೆ ನುಕ್ಕುಜಿ ಅನ್ಲಕ್ಕಿ ಬೆಳಜಿ.
ಮತ್ತೆ ಆಯ್ ಅದಕ್ಕೇನಾಯ್ತು ಹೇಳಕ್ಕಿ ತಿಳಿಸಿ ಹೇಳು.
ಏ
ಹಂಗೆಲ್ಲ ನಾಚಾಡಕ್ ಹೋಗ್ಬೇಡ, ಇನ್ಮೇಲೆ ನಾ ಇಲ್ದಾಗ ಎಲ್ಲ ಅವ ಅಂತ ಹೇಳು.
ಅಲ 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 ಅಲ
ಹಂಗಲ್ಲೇ ಮನ್ಯಾಗ ಏನ್ರ ದಗದ್ ಬಂದ್ರ ನಾ ಇರ್ಲಿಲ್ಲ ಅಂದ್ರೆ ಅವ ಬಂದ್ ಮಾಡವ ಅಂತ ಹೇಳಕ್ಕಿ.
ಸರ, ಬೆಳಿಗ್ಗೆ ಐದು ಗಂಟೆಗೆ ಅದಕ್ಕೆ ಎದ್ದಿರ್ತೀನಿ ಸರ್ ನಾ. ಐದು ಗಂಟೆಯಿಂದ ಒಂದು ಗಂಟೆ ಎಲ್ಲ ಕೆಲಸ ಮುಗಿಸಿ ಮುಕ್ಕೋತೀನಿ.
ಎದ್ದೇನ್ ಮಾಡ ಏನೋ ಅಕಸ್ಮಾತ್ ನಾಲ್ಕರ ಸುಮಾರು ಏನ್ರ ಕೆಲ್ಸ ಬತ್ತಪ್ಪ, ಅವಾಗ ನಿನಗೆ ನೀಗ್ಲಿಲ್ಲ ಅಂದ್ರೆ ನಾನು ಬರ್ಬೇಕಾ?
ಅಂಥದ್ದೇನಿರುತ್ತೆ ನಾಲ್ಕು ಗಂಟೆಕ?
ಈಗ ಪಟ್ನಾಕ ಚಾ ಮಾಡೋತ್ನ್ಯಾಗ ಖಾರಪುಡಿ ಖಾಲಿ ಆತಂದ್ರ
ಚಾ ಇಲ್ಲೇ ವಿಚಿತ್ರ ಚಾ ಕುಡಿಯವ್ ನೀನು.
ಹೆಂಗ?
ಚಾ ಪುಡಿ ಯಾವ ಖಾರ ಪುಡಿ ಹಾಕ್ತಾರಲ್ಲೇ.
ಓ, ಚಾ ಪುಡಿನ ಹಾಕ್ಬೇಕಲ್ಲ, ಅದ ಖಾಲಿ ಆತಪ್ಪ.
ಹ್ಞೂ, ಅದಕ್ಕೆ ಒಂದು ತಿಂಗಳು ರೇಷನ್ ಮೊದಲು ಇಟ್ಟಿರ್ತೀನಪ್ಪ ನಾನು.
ಅವ ತಂದು ಕೊಡಕರ ನಮ್ಮ ಏನೋ ದೀಡ್ನೇ ತಿಂಗಳಿಗೆ ಖಾಲಿ ಆಗ್ಬೇಕಲ್ಲ ಅದು.
ಅವಿ
ಹೇಳು ಹೇಳು ಹೇಳು,
ಅವಿ ಅವಂಗ ತುರ್ಸು.
ಅದನ್ನು ಹೇಳು.
ಮತ್ ಆಕಿಗೆ ಅದ ಬರುವಲ್ತ, ಮತ್ತೇನು ಹೇಳಿಲ್ಲ ಆಕಿಗೆ.
ಏನಾರ ಹೇಳು.
ಅವಿ ನಿನ್ನ ನಾನ ಮಾತಾಡ್ಲೆ, ಆಕಿ ಏನಂತ ಗುರುತನ ಸನ್ನಿ ಮೇಲೆ ಹೇಳ್ತಾಳ ನಂಗೆ ಆಕಿ. ಚುಡೋಜಿ ಅಂತ, ಚುಡೋಜಿ ಅಂದ್ಲಕ್ಕಿ.
ಏ ಹುಚ್ಚ ನನ್ನ ಮಗನ, ಮದುವೆ ಆಗೋದು ಇಂಪಾರ್ಟೆಂಟ್ ಅಲ್ಲಿ. ಹೆಣ್ಮಕ್ಳಿಗೆ ಏನು ಬೇಕು ಅದು ಅದನ್ನ ತಂದು ಕೊಡೋಂಗ್ ಗಂಡಸಂತಾರ.
ತಂದು ಕೊಡ್ತೀನಿ, ಏನು ಬೇಕು ಆಕಿಗೆ?
ಏ ಆಕಿಗೆ ಚೋಡ ತಂದು ಕೊಡಕ್ ಬರೋದಿಲ್ಲ
ಅಲ್ಲ ಇಂಗ್ಲೀಷ್ ತಿಳಿಯಂಗಿಲ್ಲ ನಿಂಗೆ.
ಚೋಡು.
ಚುಡೋಜಿ ಅಂತಂದ್ರ ಬಿಡು ಅಂತಂದು ಇಂಗ್ಲೀಷ್ನಾಗ ಅದು ಚುಡೋಜಿ ಅಂದ್ರ.
ಓ ಮತ್ತೇನ ಅಂದಳ ಇನ್ನೊಂದು
ಹಾ ಮುಜೆ ಶ್ರೀಮತಿ ಅಂತ,
ಏನತ್ತ ಎಂತ ತಂಡ ಸರ್ಬತ್ ಕೊಡ್ತಾಳ ಆಕಿ, ಎಂತ ಪಿಂಡ್ರದಲ್ಲಿ ಆಕಿ ಅಂದ್ರ ಲಸಿ ಐತಿ ಕುಡ್ತಾಳೇನ್ ಕೇಳು.
ಮುಜೆ ಶ್ರೀಮತಿ ಅಂತ.
ಮೂಗ್ ಮೂಗಿಗಿ
ಅಪ್ಪಾಜಿ ಗಟ್ಟಿ ಆಕೈತೆ ಅದು.
ಅಳಕ ಮಾಡಿ ಕುಡಿಯನ್ನ.
ಬ್ಯಾಡ, ಅವೆಲ್ಲ ಇಂಗ್ಲೀಷ್ ವರ್ಡ್ಸ್ ನಿಮ್ಗೆ ತಿಳಿದಿಲ್ಲ. ನಕೋಜಿ ಮುಜೆ ಶರ್ಮಾತಿ ಅಂತಂದ್ಲಕ್ಕಿ ಇಂಗ್ಲೀಷ್ನ್ಯಾಗ.
ಹಂಗಂದ್ರೆ ಏನಪ್ಪ?
ಹ್ಞೂ, ನನಗ ಏನ ಅಂದಂಗದ ಬ್ಯಾಡ್ರಿ, ನನಗ ನಾಚಿಗೆ ಬರ್ತೈತೆ ಅಂದ್ಲಕ್ಕಿ ಇಂಗ್ಲೀಷ್ನ್ಯಾಗ.
ಆಚೆಗೆ ಬರ್ತದ ಅದ್ರಾಗ.
ಅದಕ್ಕೆ ಹಾಗೆಲ್ಲ ನಾಚಾಕ ಹೋಗ್ಬಾರ್ದು. ಇವ್ ಒಂದ ಪೀಸು.
ಹ್ಮ್
ಹಾಂ, ಅವಂಗೊಬ್ಬ ನನ್ನ ದೋಸ್ತರ ಇವ್ ಒಬ್ಬದನ, ಅದಕ್ಕೆ ಇವಂಗೆ ತೋರಿಸ್ಬಿಡು ಸಾಕು ಎಲ್ಲರೂ ನೋಡ್ದಂಗ.
ಹಾ
ಏ ಗಟ್ಟಿ ಧೈರ್ಯ ಮಾಡಿ ಒಂದು ಯಾವ್ದಾರು ಹಾಡು ಹಾಡ್ತಾರೆ ಹಾಡೋ ನೀನು.
ಗಟ್ಟಿ ಧೈರ್ಯ ಅಂದ್ರೆ ಏನ್ ಕಾಂಕ್ರೀಟ್ ಹಾಕ್ಲೇನ ಅಪ್ಪಾಜಿ ಅದಕ್ಕ?
ನಿನಗೆ ಹೇಳಿದ್ರು ಅರ್ಥ ಆಗೋಲ್ಲ.
ಓ ಜೀವ ಗಟ್ಟಿ ಹಿಡ್ಕೊಂಡ್ ಆಯ್ತು.
ಹ್ಞೂ ಹಾಂ, ಕಮಾನ್ ಹಾಡು.
ತಗೊಳ್ಳೆ ತಗೊಳ್ಳೆ ನನ್ನೇ ತಗೊಳ್ಳೆ, ಹೃದಯ ಬೇಕಾ ಕಿಡ್ನಿ ಬೇಕಾ? ಇವ್ ಎರಡ್ರೋಗ ಒಂದು ತಗೋ, ಇವ್ ತೆಳಗಿಂದ ಏನ್ ಬೇಡ.
ಮಾಮಾರಿ ಯಾ ನಮೂನೆ ತ್ರಾಸ ಮಾಡ್ಕೊಳಕತ್ತ ನಾವು.
ಹೇಳಿ ನಿಮ್ಮ ದೊಡ್ಡವನ ಮಗಳು ಚಂದಂಗೆ ತಿಳಿಸಿ ಹೇಳಕ್ಕಿಗೆ.
ಬರೇ ದೊಡ
ನೋ ನೋ ನೋ, ಅಣ್ಣ ತಂಗಿ ಜಗಳದ ನಾಟ ಬರೋದಿಲ್ಲ. ನೀವು ಅಣ್ಣ ತಂಗಿ ಏನಾರ ಮಾಡ್ಕೊರಿಪ್ಪ.
ಅಣ್ಣ ತಂಗಿ ಮಾಡಿಬಿಟ್ಟ ನಿಮ್ಮ ಎಂತ ಮಿತ್ರ ದ್ರೋಹಿ ಇದಿಲ್ಲ ನೀ. ನಿಮ್ಮ ಮೌನ್ ಮಕ್ ನಿಮ್ಮ ಮೌನ್ ನಿಮ್ಮ ಮಕ್ಕೊಂದ ತಲೆ ಮ್ಯಾಗ ನಾಯಿ ಜಕ್ಕೊಂಡ್ ಹೋಗ್ಬೇಕು ನೋಡ್ಲೆ ನಿಮ್ಮ ಮೌನ್.
ನಾ ಡಗ್ ಅಂತ ಮಕ್ಕೊಂಡ್ರೆ ಹಂಗೆ ಹತ್ತಲ್ ಪೆಟ್ಟು.
ಲೇ ನಾ ಇಲ್ಲ ಟೈಮ್ದಾಗ ಇಲ್ಲ ಸೊಲ್ಲದೆಲ್ಲ ಇವ ತಲೆಯಾಗ ತುಂಬಿ ನೀನು ಮಳ್ಳು ಮಾಡ್ಯಾನ ಅಂತ ಗೊತ್ತೈತಿ ನನಗ. ಈಗ ನಾ ಬಂದಿನಿ, ಹೆದರಕ್ ಹೋಗ್ಬೇಡ.
ನಿದ್ದೆ ಮಾಡಿ ಬಂದೀನಿ, ಹೆದರಕ್ ಹೋಗ್ಬೇಡ.
ಆಹಾ, ನಿದ್ದೆ ಮಾಡಿ ಥಂಡಿ ಹಚ್ಕೊಂಡ್ ಬಂದಿನಿ, ಅಂಜಕ್ ಹೋಗ್ಬೇಡ. ಕಿತ್ತೆಸೆದು ಬಿಡು ಅವ ಕಟ್ಟಿದ ತಾಳಿಯನ್ನು. ಈ ಸಮಾಜ ನಿನಗೆ ತಾಳಿ ಇಲ್ಲದ ಬೋಳಿ ಅಂದ್ರೂ ಚಿಂತೆ ಇಲ್ಲ.
ಹೌದಿಲ್ಲ ಅಪ್ಪಾಜಿ?
ಕರೆಕ್ಟ್ ಐತದ.
ಅದಂಗ
ಈಗ ನಮಸ್ಕಾರ ಮಾಡಕತ್ತಕಿ ಇಟ್ಟೊತ್ತಿನ ಮೇಲೆ ನಾ ಕಟ್ಟಿನದು ಗುರುತಾತಕಿಗೆ.
ತಾಳಿ ಕಿತ್ತುಗಿ ಅಂದಲ್ಲ.
ಹ್ಞೂ
ಕಿತ್ತು ಹೆಂಗಿಲ್ಲ, ಅದನ್ನ ಗೂಟಕ್ಕೆ ಹಾಕಿಟ್ಟಿರ್ತೀವಿ ನಾವು ಅವನು.
ಈಕೆ ಏನ್ ತಾಳಿ ಕಟ್ಕೊಂಡಳೆ, ನಾಯಿ ಕಟ್ಟು ಚೈನ್ ಕಟ್ಕೊಂಡಳೆ? ಕರ್ಮ ನಿನ್ನ ಕಾಣಲ್ಲದ್ರಾಗ.
ಹಳ್ಳಿಂದ ಹಳ್ಳಿಂದ ಮಾಡಿಸಿನ ಹಳ್ಳಿಂದ.
ಹಳ್ಳಿನ ಮನುಷ್ಯ ಭಾರಿ ಹೇಳಪ್ಪ ನೀ.
ಹ್ಞೂ
ಅಲ್ಲ ಮತ್ ನಿಮ್ಮ ಮನೆತನದಾಗ ಕೂದ್ಲು ಇರಂಗಿಲ್ಲ, ಮತ್ ಈಗ ಕೂದ್ಲು ಅದಾವಲ್ಲ.
ಏ ಈಗ ಅಷ್ಟೇ ಇರ್ತಾವು.
ಹಾ
ಮನೆಗೆ ಹೊಕ್ಕಿವಲ್ಲ, ಅದು ಹೊರಸಿನ ಮೇಲೆ ಇದೇನು ಹೊಸಿನ ಮೇಲೆ ಇಟ್ಟಿರ್ತಾರಲ್ಲ, ಹಿಂಗೆ ಸೇರು ಒದ್ದು ಕೂಡಲೇನ ನಮ್ಮವ್ವ ಕತ್ತಿ ಬಟ್ಲ ತೊಗೊಂಡು ರೆಡಿನೇ ಇರ್ತಾಳ.
ಶೇರ್
ಈಕಿ ಒಳ ಕಾಲು ಇಟ್ಕೊಂಡು ಮಲ್ಲ ಕಾಲು ಸಂಧ್ಯಾ ತಲೆ ಇಟ್ಟು ಚರ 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 ಕೆತ್ತದ. ಅವಾಗ ಈಕಿನೂ ಬೋಳವಕ್ಕ.
ಆತ್ ಬಿಡು, ನೀ ಬೋಳ ಈಕೆ ಬೋಳಿಸ್ರಿ ಇಬ್ರು ಬರಬರ ಕೂಡ್ರಿ. ಮತ್ತೆ
ಹ್ಞೂ thank you sir.
ನೀನ್ ಮಾಡಕ್ ಹೋಗಿಲ್ಲ.
ಏನು ಮಾಡಕ್ಕೆ ಬರ್ತಾರೆ ಬಿಡ್ರಿ.
ಯಾಕೇನಾಯ್ತು?
ಹಿಕ್ಕಿ ಇಟ್ಟು ಮೋಸ ಮಾಡ್ತಾಳ ತಿಳಿದಿರ್ಲಿಲ್ಲ. ಅದು ಹೋಗ್ಲಿ,
ಅಳಬೇಡ ಅಳಬೇಡ ನೀ, ಒಟ್ಟ ಅಳಬೇಡ ನೀ, ಒಟ್ಟ ಅಳಾಕ್ ಹೋಗ್ಬೇಡ.
ಕಣ್ಣೀರ್ ಅಟ್ಟ ಅಲ್ಲ, ಮೂಗ್ನ್ಯಾಗ ಸುಮಳಾಟ್ ವರ್ಷ ಮೋಸಾತ್ಲೇ ರಾಯ ಮೋಸಾತು.
ಯಾರಿಗೆ
ವಿಕ್ಸ್ ಹಚ್ಕೊಂಬಂದ್ ಕಣ್ಣಿಗೆ ವರ್ಷಾಳೆ, ಕಣ್ ತೆಗ್ಯಾಕ್ ಬರಲ್ಲ, ನಾ ಎದಕ್ ರಂಸಾಕತ್ತಾಳ ಅನ್ನುವ ಯಪ್ಪ.
ಜಂಡು ಬಾಂಬ ವಿಕ್ಸ್ ಅದು.
ಏನ್ ಸುಡ್ಗಾಡ ಐತೆ ಆಮೇಲೆ ಕಣ್ ತೆಗ್ಯಾಕ್ ಬರಲ್ಲ.
ನಾವು ಮುಚ್ಚೆ ಮಾತಾಡ್ತೇವೆ ಇಬ್ರು.
ಏನಾಯ್ತೀಗ?
ಎಲ್ಲಿ ಮೋಸದ ಹೇಳ್ತೀನಿ ಹೆಣ್ಣೆ,
ಯಾಕೆ ತ್ರಾ ತ್ರಾಸ್? ಏ
ಪ್ರೀತಿ ಒಳಗೂ ಮೋಸ ಮಾಡಿದಿ, ಕಣ್ಣಿಗೆ ವಿಕ್ಸ್ ಹಚ್ಚಿ ಮೋಸ ಮಾಡಿದಿಲ್ಲ. ನೀ ಇಟ್ಟು ಮೋಸಗಂತೆ ಅದ ಅದು ಗೊತ್ತಿರ್ಲಿಲ್ಲ ನನಗೆ. ಮೋಸ ಮಾಡಿ ಮಾಡೋಲಕ್ಕಾದ್ರೆ ಕಟ್ಕೊಂಡು ಗಂಡಗರ ನಿಯತ್ತಾಗಿ ಬಾಳೆ ಮಾಡು. ನೀ ಮೌನ ಮಾತ
ಹ್ಞೂ
ಮಾಡ್ತನಳ,
ಅವನು ಹೊಯ್ಕೋತ ಕುಂದ್ರಸ್ ಮತ್ ಮೂರನೇದವ್ ಬೆನ್ನ ಹಚ್ಚಕ್ ಹೋಗ್ಬೇಡ.
ಹೋಗ ಹೋಗ
ಏಯ್ ಹಾಗೆ ಹಾಗೆ ಏ
ಹೋಗೋ ನಡೆ.
ಪಾಟ್ನ ಬಡ್ದು ಬಿಡ್ತಾನೆ, ಮತ್ತೆ ಮಾಯಿಗೆ ತೊಗೊಂಡು ತಲೆಗೆ ಇಳಿಸ್ಬಿಡ್ತಾನೆ. ನಾವು ನೀ ಏನು ಕೈ ಕೊಟ್ರೆ ನನಗೇನು ಬೇಜಾರಿಲ್ತು, ಆದ್ರೆ ವಿಕ್ಸ್ ಹಚ್ಚಿದ ಭಾಳ ಬೇಜಾರಾತ್ ನನಗೆ. ದೊಡ್ಡವ್ರ ಒಂದು ಮಾತು ಹೇಳ್ಯಾರ, ಮಳಿ ಆಗಿ ನಿತ್ತೈತೆ ಅಂದ್ ಮಾತ್ರಕ್ಕೆ ಬರಗಾಲ ಏನು ಬೀಳಂಗಿಲ್ಲ, ಮಳಿ ಆಗಿ ನಿತ್ತೈತೆ ಅಂದ್ ಮಾತ್ರಕ್ಕೆ ಬರಗಾಲ ಏನು ಬೀಳಂಗಿಲ್ಲ, ಹುಡುಗಿ ಕೈ ಕೊಟ್ಟಾಳ ಅಂದ್ ಮಾತ್ರಕ್ಕೆ ಜೀವನ ಏನು ನಿಲ್ಲಂಗಿಲ್ಲ.
ಏನಂತ? ಹಾ
ಒಂದಲ್ಲ ಒಂದಿನ ಮಳಿ ಆಗಿ ಆಕತಿ, ಹಂಗ ಬಿಟ್ಟು ಅದು ಹುಡುಗಿ ಜಾಗಕ್ಕೆ ಮತ್ತೊಂದು ಹುಡುಗಿ ಬಂದ ಬರ್ತೈತಿ. ನಿಮ್ಮ ನಿನಗೇನ ಆ ದೇವ್ರ ಬಂಗಾರನೂ ಹಚ್ಚಿಲ್ಲ ಬೆಳ್ಳಿನೂ ಹಚ್ಚಿಲ್ಲ, ಬಂದ್ರ ಬಾ ಬರ್ಲಿಲ್ಲ ಅಂದ್ರೆ ವಿಕ್ಸ್ ಹಚ್ಚಿ ಹೊಯ್ಕೋತ ಹೋಗು.
ಏ
ಏ ಹೋದರ ಹೋಗಿಲ್ಲ ಬಂದಾರ ಬಾರ, ಹೋದರ ಹೋಗಿಲ್ಲ ಬಂದಾರ ಬಾರ, ಐಶ್ವರ್ಯರ ಏನ ಈ ಐಶ್ವರ್ಯರ ಏನ,
ಹಾ ಏ
ನಿನಗೇನು ಬಂಗಾರ ತ್ಯಾದೇನ, ನಿನಗೇನು ಬಂಗಾರ ತ್ಯಾದೇನ, ನಿನಗೇನು ಬಂಗಾರ ತ್ಯಾದೇನ, ನಿನಗೇನು ಬಂಗಾರ ತ್ಯಾದೇನ.
ನಡೆ ನಡೆ, ನೀನು ತಗೊಂಡು ನಾ ಏನ್ ಮಾಡ್ಲಿ? ಬಂದಾರ ಬರ್ತೀನಿ ಹೋದಾರ ಹೊಕ್ಕಿನಿ, ಬಂದಾರ ಬರ್ತೀನಿ ಹೋದಾರ ಹೊಕ್, ಅತ್ತೆಯ ಮಗನೇನು ನೀನು, ಅತ್ತೆಯ ಮಗನೇನು, ನೀ ಏನ ಬಂಗಾರ ಕೊಡ್ಸಿ ಏನೋ, ನೀ ಏನ ಬೆಳ್ಳಿ ಕೊಡ್ಸಿ ಏನ್, ನೀ ಏನ ಬಂಗಾರ ಕೊಡ್ಸಿ ಏನ್, ನೀ ಏನ ಬೆಳ್ಳಿ ಕೊಡ್ಸಿ ಏನು?
ಮನಸ್ಸು ನಿನ್ನ ಮ್ಯಾಲಿತ್ತ ಹುಡುಗಿ ಬರ್ಪೂರ, ಆದ್ರೆ ನೀ ಮಾಡೋ ದಿಮಾಕ ಮಾಡಂಗಿಲ್ಲ ಯಾರ್ಯಾರ. ನೀ ನನ್ನ ಮನಸ್ಸಿನ್ಯಾಗ ನನ್ನ ಕನಸಿನ್ಯಾಗ, ಆದ್ರೆ ಹುಡುಗಿ ಉಳಿಯಲಿಲ್ಲ ಪಾಪ ನೀ ಅವನ ನಸೀಬದಾಗ. ನಿಂಗ ಸೋನು ಒಂದ ಜಾನು ಒಂದ ಸೋನು ಒಂದ ಜಾನು ಒಂದ, ತಪ್ಪಾಗಿ ತಿಳಿದೇನ ನೀ ಏನು ತಪ್ಪಾಗಿ ತಿಳಿದೇನ? ಅವಿ ಇನ್ ಮೇಲೆ ಅಂತಕ್ ಹೋಗ್ಬೇಡ.
ಹಾ ರೀ ಮಾಮರಿ.
ನಿನಗ ಬಂಗಾರ ಕೊಡ್ಸ್ತ ನಾಳ, ನಿನಗ ಬೆಳ್ಳಿ ಕೊಡ್ತ, ನಿನಗ ಬಂಗಾರ ಕೊಡ್ಸ್ತ, ನಿನಗ ಬೆಳ್ಳಿ ಕೊಡಿಸ್ತೀನೋ. ನಾನ ಕೊಡಿಸ್ತೀನಿ ನಾನ
ಏನ್ ಮಾಡಿದವ?
ಆಕಿನ್ ಮೂರ್ ತಿಂಗಳು ಕೋಮಾಕ ಹೊಕ್ಕಳ ಅಪ್ಪಾಜಿ.
ನಾ.
ಬಂಗಾರ ಕೊಡ್ಸು, ಬೆಳ್ಳಿಯಾರ ಕೊಡ್ಸು. ನಿಮ್ ಮೌನ ಕಟ್ಕೊಂಡ್ ನಿಂತಿಗೆ ನೀ ಕೊಡಿಸ್ಲಾರ್ದ ನಾವೆಲ್ಲಿಂದ ಕೊಡ್ಸು? ನಮ್ಮ ಅಂಡರ್ವೇರ್ ಹರಿದು ಹನ್ನೊಂದು ದಿನ ತಗೊಳಕ್ ರೊಕ್ಕಿಲ್ಲ ಕೂತು. ಕೊಡಿಸ್ಲೇ ಕೊಡಸು, ನಾ ಅಂಕ್ರು ಕೊಡ್ಸಂಗಿಲ್ಲ ನೋಡ್ರಪ್ಪ. ನಾ ಅಷ್ಟೇ ಅಲ್ಲ, ಪ್ರಪಂಚದಾಗ ಯಾವ ಹುಡುಗಿಗೆ ಯಾವನೂ ಒಂದ್ ರೂಪಾಯಿ ಖರ್ಚು ಮಾಡಿ ಅಳಗಲ್ಗೆ ಹಾಕಿ ಹೋಗ್ಬೇಡ್ರಿ. ಯಾಕಂದ್ರೆ ನಮ್ಮನಿವ್ರು ಹೂವು ಅಳ್ಳಾಕ್ ಹಚ್ಚಿ ಅಲ್ಲ ನಿಮ್ಮ ಮೌನ ಕಣ್ಣಿಗೆ ವಿಕ್ಸ್ ಹಚ್ಚಿ.
ಅಳಿಬ್ಯಾಡೋ ನೀ ಅಳಿಬ್ಯಾಡೋ ಸಂಕಟ.
ಈ ವಿಕ್ಸ್ ಹಚ್ಚನ ಒಂದು ಮಾತು ನೆನಪಾತಪ್ಪ. ಲಕ್ಷ ಹಚ್ಚೋಳು ಬಂದಾಗ ಕಣ್ಣಿಗೆ ವಿಕ್ಸ್ ಹಚ್ಚೋಳು ಮರಿಬೇಡ್ರಿ.
ಏನು ನಡತ್ತಿಲ್ಲಿ
ಅಪ್ಪಾಜಿ ಕಂಟ್ರೋಲ್ ಆಗೋಲ್ದ ಅಪ್ಪಾಜಿ. ಯಾಕಂದ್ರೆ ಅದು ವಿಕ್ಷಿ ಕಣ್ಣಾಗ ನೀರು ಅಟ್ಟಲ್ ಮುಗನೆ ಸುಮ್ಮನು ಬೆನ್ನ ಹತ್ತೈತೆ ಅದು. ಇದನ್ನ ಜಗ್ಗಿ ನಾ ಮಾತಾಡೋದ್ರೊಳಗ ಅರ್ಧ ಉಸುಲ ಹೊಂಟೈತೆ ನಂದು. ಆದ್ರೆ ಹಿಂಗೆ ಮೋಸ ಮಾಡ್ತಾಳ ಅಂತ ತಿಳಿದಿರ್ಲಿಲ್ಲ.
ಹೌದು.
ಈಗ ಫಸ್ಟ್ ನೈಟ್ ದಿವಸ ನಿಂದ ಅದನ್ನ ಮಾಡಿದ್ರು ಮಾಡಿದಳ ಈಕಿ ಮರ್ಡ್ರ.
ಏಯ್ ಏನು
ಅದು ಹೋಲ್ ಬಿಡು, ಮದುವೆ ಆದಿಲ್ಲ ಅವನ. ಆದ್ರ ಅವನ ಬಗ್ಗೆ ಎಲ್ಲ ಗೊತ್ತಿದ್ದು ಅದೋ ಇಲ್ಲ ಗೊತ್ತಿರ್ಲಾರ್ದ ಅದು.
ಯಾಕೇನಾಗೈತಿ?
ಏನಾಗ್ಬೇಕು ಏನಾಗ್ಬಾರ್ದಾಗಿತ್ತು ಅದ ಆಗೈತಿ.
ಹಾ ಅಂದ್ರ
ಅವ ಹದಿನೈದು ನೂರು ರೂಪಾಯಿ ಆಸೆಗೆ ಮಕ್ಕಳ ಆಪರೇಷನ್ ಮಾಡಿಸ್ಕೊಂಡನ.
ಅಂದ್ರ ಅವ್ರಿಗೆ
ಹ್ಞೂ, ಸಿಮ್ ಇಲ್ಲದ ಮೊಬೈಲು.
ಮಮ್ಮ
ಅವಿ?
ಇಲ್ಲ,
ಏನು
ಅವ್ರೇನು ಹೇಳಾಕತ್ತಾರ
ಓಯ್ ಕಣ್ಣಿ ವೀಕ್ಷಿಸೋಣ ಅವನ.
ಹೇಳ ಆಕೆ.
ಲೇ ನನಗೇನಿಲ್ಲ, ಲೇ ನನಗೇನಿಲ್ಲ.
ಆ ಅವ್ನ್ ಗೊತ್ತತ್ ನೋಡಿ, ಟವರ್ ಇಲ್ಲ, ಅವ ನೋಡ್ಯಾ ನೋಡು.
ಅವಂಗೆ ಹೆಂಗೆ ಗೊತ್ತಾತು?
ಅವೇನಾರ ಹಣಿಕೆ ಹಾಕಿರ್ಬೇಕು. ಅವ್ರ ಮನೆ ಕಡೆ ಅಡ್ಡಾಡ್ತಾನ ಅಪ್ಪಾಜಿ. ಇದಕ್ಕೇನಾರ ನೀ ಹಂಗಾರ ಅಲ್ಲೇ ನೋಡ್ಯಾ ನೋಡಪ್ಪಾಜಿ ಅವ.
ನಾ ಎಲ್ಲ ಕಡೆ ಆಡ್ತೀನಿ ಅಪ್ಪಾಜಿ.
ಹೇಳಪ್ಪಾಜಿ.
ನಂದೇನಿಲ್ಲ.
ಅದು ಮೊನ್ನೆ ನೀ ಐದ್ನೂರು ರೂಪಾಯಿ ಫೋನ್ಪೇ ಮಾಡಂದೆ ಅಪ್ಪಾಜಿ. ನನ್ನ ಹತ್ರ ದುಡ್ಡು ಇಲ್ಲ ದೋಸ್ತ, ಆದ್ರೆ ಒಂದು ಜಾಗ ಕರ್ಕೊಂಡು ಹೋದ್ನೆ ಅಂದ್ರೆ ನಿನಗೊಂದು ಐದ್ನೂರು ನನಗೊಂದು ಐದ್ನೂರು ಖರ್ಚಿಗೆ ಹಾಕವನ್ನೇ.
ಹ್ಞೂನಪ್ಪ, ರೊಕ್ಕ ಇದ್ದಲ್ಲ. ಹೌದು ಹೌದು ಹೌದು.
ನೀ ಏನೋ ನಂಬಿ ಬಂದ್ಬಿಟ್ಟಿ.
ಹ್ಞೂ, ಜಮಖಂಡಿ ಬಸ್ ಸ್ಟ್ಯಾಂಡಿಗೆ ಬಂದಲ್ಲ, ಎಲ್ಲರೂ ಕೂಡ ಕೂತಿದ್ರು.
ಆ ಬಸ್ ಸ್ಟ್ಯಾಂಡಿಗೆ ಬಂದು ಇಬ್ರು ಕೂಡ ಒಂದು ತಂದಲ್ಲಿ ದವಾಖಾನೆಗೆ ಹೋದ್ವಿ. ಅವ್ರು ಒಂದು ಸುಂದಿನ ಇಂಜೆಕ್ಷನ್ ಮಾಡಿದ್ರು ಗೊತ್ತಾಯ್ತಾ?
ಹ್ಞೂ, ಬೆಳಿಗ್ಗೆ ಎದ್ದು ನೋಡಿದ ಬ್ಯಾಂಡೇಜ್ ಬಿಗಿದ್ರಲ್ಲ.
ಆ ಮತ್ತು ಬ್ಯಾಂಡೇಜ್ ಬಗ್ಗೆ ಕಾರಣ ಏನು?
ಏನಪ್ಪಾಜಿ
ನಿನ್ನ ಹಂಗೂ ಹಿಂಗೂ ಮೂರುವರೆ ತಾಸು ಮಕ್ಕಳು ಆಪ್ರೇಷನ್ ಮಾಡ್ಯಾರಪ್ಪಾಜಿ.
ಅಂದ್ರೆ ಅದು ಹೊಯ್ಕೊತ ಹೋಗೈತೆ?
ಹಾ, ಅದೇ ಇಲ್ಲ.
ಹಾ ಅವಿ, ಏ ಇಷ್ಟೇ ವಿಚಾರ ಮಾಡಕ್ಕೆ ಹೋಗ್ಬೇಡ ನೀನು.
ಮಮ್ಮ.
ಅವ ಡಾಕ್ಟ್ರ್ ಭಾಳ ಪರಿಚಯ ಅದಾನ.
ಹಾ
ಅದು ಕಿತ್ತಿಟ್ಟಿದ್ದು ಯಾವುದೋ ಒಂದು ಬಾಟ್ಲಿ ನೋಡಿನಿ ನಾನು.
ಹಾ
ಅವ್ನಿಗೆ ಹೇಳಿ ಮತ್ತೆ ಕುಂಡ್ರಿಸ್ಕೊಂಬರ್ತಾಳ. ಏನು ದೊಡ್ಡದಲ್ಲ
ಹೋ
ಬಾಟ್ಲಾಗಿಟ್ಟಾರ?
No way, chance ಇಲ್ಲ.
Okay okay okay.
ಅದೆಲ್ಲ ಬಾಟ್ಲಾಗಿತ್ತು. ನೀ ಏನಾರು ಮಾಡಿ ಗುದ್ದಾಡಿ ಅದು ಮಾಡಿ ಇದು ಮಾಡ್ಕೋಬಹುದಾಗಿತ್ತು.
ಹೌದೌದೌದು.
ಆದ್ರೆ ನಿನ್ನ ದುರಾದೃಷ್ಟವಶ ಅವ ಡಾಕ್ಟರ್ ಒಂದು ನಾಯಿ ಸಾಕಿದ್ದಲ್ಲ, ಎಸ್, ಅದು ಆಟ ಆಡ್ಕೋತ ಆಟ ಆಡ್ಕೋತ ಬಾಟ್ಲಿ ಒಳಗಿದ್ದದ್ದು ಬಾಯಿಗೆ ಇಟ್ಕೊಂಡು ಹೋಗ್ಬಿಟ್ಟತಿ.
ಏನು? ಟಾಮಿ. ಟಾಮಿ
ಎಲ್ಲಿ ಟಾಮಿ?
ನೂರ ಎಂಟು ಬಾಟ್ಲಿ ಇದ್ರು ಎಲ್ಲ ಬಾಟ್ಲಿ ಬಿಟ್ಟು ನಂದ ತಗೊಂಡು ಹೋಗ್ಬೇಕಾದ್ರ
ಅದಕ್ಕೂ ಗೊತ್ತಾಗೈತೆ ಅಪ್ಪಾಜಿ, ನಿಂದ ಎದಕ್ಕೂ ಉಪಯೋಗ ಇಲ್ಲ ಅಂತೇಳಿ.
ದೋಸ್ತ, ನನ್ನ ನಿನ್ನ ಸ್ನೇಹ ಹೆಂಗೈತೋ?
ಓ ಹೆಂಗಾಯ್ತು?
ದೋಸ್ತಿ ದೋಸ್ತಿ, ಫಿಫ್ಟಿ ಫಿಫ್ಟಿ, ಏನೇ ಬರಲಿ.
ಹಾ ಹಾ, ಒಗ್ಗಟ್ಟಿರ್ಲಿ.
ಹಾ ದೋಸ್ತ,
ಈಗ ನೆನಪಿ ಬತ್ತಾನ ಬೋಸಡಿಕೆ. ಆಗ ಏನ ಅಂದೆಲ್ಲ ಮತ್ತ? ಏ ಅದೆಲ್ಲ ಅವಾಗ ಮದುವೆಕ್ಕಿಂತ ಮೊದಲ, ಈಗ ಎಲ್ಲ ಆಗಂಗಿಲ್ಲ ಅಂದಿ ನೋಡಿ. ದೋಸ್ತರನ್ನ ಕಳ್ಕೊಬೇಡ್ರಿ.
ಅದಕ್ಕೆ ಈಗ ಹಿಡ್ಕೊಳ್ಳಿ ನಾನು ನಿನ್ನ ದೋಸ್ತ.
ಹಾ, ಈಗ ಹಿಡ್ಕೊಂಡ ಮಾತಾಡ. ಹಾ ಹೌದು,
ಅವ ಡಾಕ್ಟರ್ ನನಗೆ ಮೋಸ ಮಾಡ್ಯಾನ, ಅದ್ರ ಸಂಬಂಧ ನೀವು ಹೋಗಿ ಆ ಟಾಮಿನ ಹಿಡ್ಕೊಂಬಾ.
ಹಾ ಆಯ್ತು ದೋಸ್ತ, ನೀ ನನ್ನ ದೋಸ್ತಿಗೆ ಮೋಸ ಮಾಡಿರ್ಬೋದು, ಆದ್ರೆ ನಾವು ಒಂದು ಸತಿ ದೋಸ್ತ ಅಂದ್ರೆ ರಾಜ ಹುಲಿ ಪಿಕ್ಚರ್ದ ಯಶ್ ಇದ್ದಂಗಪ್ಪಿನ ಒಟ್ಟ ಓಡ್ಕೋತ ಅದನ್ನ ಟಾಮಿನಾರ ತರ್ತೀನಿ, ಇಲ್ಲ ಟಾಮಿದಾರ ತರ್ತೀನಿ.
ಹಾಂ, ಯಾಡ್ರಾಗ ಯಾವ್ದಾರು ತೊಗೊಂಬಾರು, ಅವ್ರಿಗೆ ಬೇಕಾಗಿದ್ದು ಮಕ್ಕಳು ತಾನೇ.
ಆಕಿಗೇನು ಬೇಕು? ಮೊದ್ಲ ನಾಯಿ ಲಸ್ಮವ, ಆಕಿಗೊಂದು ನಾಯಿ ಹುಟ್ಟಲ್ದಕ್ಕ.
What ಅವಿ ಮಕ್ಕಳದೆಲ್ಲ ಮುಗೀತು ನೋಡಿ
ಅಪ್ಪಾಜಿ
ಟಾಮಿ.
ಕೇಸ್.
ಅವು ಎರಡೂ ಸಿಗ್ಲಿಲ್ಲ ಅಂದ್ರೆ ನನ್ ತೊಗೊಂಬಂದ್ರೆ ನಡಿ,
ಆ
ಅವ್ವ ಮಗಲೇ, ಹಾ ಬೇಡ ಬೇಡ, ಹಂಗ ಬಾಯ್.
ಅಲ್ಲಿ ಹೊಳ್ಳಿ ಬಂದ್ರೆ ನಡೀತೈತಿಲ್ಲ ಅತ್ತ ಹೋಗ್ಲಿ.
ಹೋಗ ಹೊಯ್ಕೋತ ಹೋಗ
ಅಕ್ಕನ ಹೋಗ
ಹೋಗ ಹೋಗ ಹಚ್ಚ ಹಸುಬರ್ಗೆ ಅಂಗಡಿ.
ನಿಮ್ಮ ಅವನ್ ಕಸಬರ್ಗತ್ತೆ ನನ್ನ ಕೋತಂಬ್ರ ಸೂಡಿನ ಮಾರ್ಯಾಕೆ ಎಲ್ಲೆಲ್ಲಿ ತಂದು ನೀವು ಬದ್ನಿಕಾಯಿ ಪ್ರಕಾರ ಎಲ್ಲಿ
ಏ ಡಾನ್ ಡಾನ್ ಮೆಣಸಿಗೆ ಅಂತ ನಡೆ.
ಸೀರೆ ಬಿಟ್ಟು ಬಂದಾಳಲ್ಲ ಈಗ ನೋಡ್ಲಿ, ಎಲ್ಲಾರ ಸಂತ್ಯಾಗ ಗಂಡನ್ ಬಿಟ್ಟು ಬರಕದಾಳ ಈಕಿ. ಮಾನ್ ಇದಕ್ಕೆ ಹೋಗಿ ಆ ಚರ್ಗಿ ಬಿಟ್ಟು ಬಂದಾಳ, ಕಲ್ಲು ಒರೆಸು ಮನಿ ಬಂದಾಳ. ಮತ್ ವೀಕ್ಸ ಹಾ ಗುಡ್ದಾಗ ನೀನು ಹೋಗಿದ್ದತ್ತಲ್ಲ, ಚರ್ಗಿ ಹೋದಾವ್ ನೀನು ಅತ್ತ. ಏನು ಮರ ಹಿಂಗ್ ಮಾಡ್ತಾರೆ, ಕಡಿಕ್ ಒಂದ್ ಕಾಗದಾರ ಕೊಟ್ಟು ಬರ್ಬಾರ್ದು ನನಗೆ.
ಇಟ್ಯೋ ಇಟ್ಯೋ.
ಅಪ್ಪಿ ನಾನು ಮಸಾಜ್ ಮಾಡಿಸ್ಕೊಂಡ್ ನೋಡಿ, ಇದಕ್ಕಂತಾರ ಗಂಡಸ್ತನ ಅಂತೇಳಿ. ಗಂಡ ಇರಾಕಲೇ ನಮ್ಮ ಅತ್ತಕ್ಕೆ ಮಸಾಜ್ ಮಾಡಿಸ್ಕೊಳ್ಳೋದು.
ನನಗ ಟಾಮಿ ಸಿಗುತ್ತಲ್ಲ, ನಾ ಯಾರ ಬಗ್ಗೆನೂ ಮಾತಾಡೋದಿಲ್ಲ.
ಹೌದಪ್ಪ, ಯಾಕಂದ್ರೆ ಟಾಮಿ ಬರೋ ಮಟ್ಟ ನಿಂದೇನು ಕೆಲಸನೂ ಇಲ್ಲ ಇಲ್ಲಿ. ಆಯ್ತು, ನಾರ ನಿತ್ಯ ಏನ್ ಮಾಡ್ಲಿ ಪಾಪ, ಟಾಮಿನಾರ ಹುಡುಕ್ತ ನಿಂದಾರ ಕೆಲಸ ಚಾಲ ಅಲ್ಲಿ, ನಿನ್ನ ಕೆಲಸ ಪ್ರಗತಿಯಲ್ಲಿ ಇರ್ಲಿ. ಏನ್ ನನ್ನ ಅಭಿಪ್ರಾಯ ಅಂದ್ಬಿಟ್ಲ ಅಣ್ಣ ಆತಾಳ ಯಾಕೆ ಅಣ್ಣಾರ ಆತಾಳ ಹೆಣಾರ ಆತಾಳ ಆಕಿ, ಯಾಕಂದ್ರೆ ನೀ ಸಿಕ್ಕಿಲ್ಲ ಆಕಿಗೆ.
ಅಣ್ಣ ಅಂದಳಲ್ಲೋ ನಿನಗ ಅಂದಾಳ.
ಅದ ಹುಡುಗ್ಯಾರ ಕಾಮನ್ ಆಗಿ ತಪ್ಪು ಮಾಡೋದ ಹಂಗ. ಪ್ರೀತಿ ಮಾಡ್ಬೇಕಾರ ಚಿನ್ನ ರನ್ನ ಮುದ್ದು ಬಂಗಾರ ಅತ್ತಾರ.
ಆಯ್ತು ಬಿಡಪ್ಪ, ತ್ರಾಸ್ ಮಾಡ್ಕೋಬೇಡ.
ಇವ್ರವ್ರ ಕೈ ಕೊಟ್ಟು ಹೋಗ್ಬೇಕಾರ ಅಣ್ಣ ಅಂದ್ ಕೈ ಕೊಟ್ಟು ತೊಳ್ಕೊಂಡು ಹೋಗ್ತಾರ. ಇವ್ರವ್ರ ಇಂಥರ್ದೆಲ್ಲ ಮದ್ವೆ ದಿವ್ಸ ಫಸ್ಟ್ ನೈಟ್ ದಿವ್ಸ ಕಾಟ ಮುರಿದು ನಡ ಮುರಿದು ಹೊಯ್ಕೊತ ಹೋಗ್ಲಪ್ಪ ಯಪ್ಪ ಇವ್ರು.
ಏ
ನಾವು ಕಾಟದ ಮ್ಯಾಗ
ಯಾಕಂದ್ರ
ನಡೆ
ಮಕ್ಕೊಳಂಗಿಲ್ಲ ನಾವು, ಹಾಂ ನೆಲದ ಮೇಲೆ.
ಮತ್ತೆ ಎಲ್ಲಿ ಡಬ್ಬ ಹಾಕೋತೀರಿ?
ನೆಲದ ಮ್ಯಾಗ.
ಹಂಗಾದ್ರ ಭೂಕಂಪ ಒಳಗ ಹೋಗೋದು.
Wow, so nice.
ಹೆಂಗ್ ಮಾಡ್ತಾಳ ನೋಡಿ ನಾವು. ಹೆಂಗ್ ಒಣಗಿದ ಚೆಂಡು ಇನ್ ಮಾರಕ್ಕೆ ಎಲ್ಲಿದ್ದಳು ಈಕಿ, ಯಾ ಇದ್ರಾಗ ಹೊರಗೆ ಬಂದಳು ಈಕಿ?
ಏಯ್
ನೀ ಅಲ್ಲಳ, ಅವ್ರ ಅವ್ವಳ.
ಟಾಮಿ ಟಾಮಿ ಬಗ್ಗೆ ವಿಚಾರ ಐತೆ ನನಗೆ.
ರೀ ನಿಮ್ಮ ಅವ್ವ
ನೀ ಅದನ್ನ ಕಾಂಟ್ರನ್ಟ್ರೇಸ್ಟ್ ಮಾಡಪ್ಪಾಜಿ, ಬ್ಯಾರೆ ಕಡೆ ಇಟ್ಕೊಳಕ ಹೋಗ್ಬೇಡ. ನಿಂದ ಏನಿದ್ರು ಗುರಿ ಅತ್ತಾಗ ಇರ್ಲಿ.
ಬರೀ ನನ್ನ ಕಣ್ಣು ಅದ್ ಮುಂದೆ ಅದ ಅಡ್ಡಾಡಕತ್ತ ನೋಡು ಹಂಗೆ.
ಹ್ಮ್ ಅಲ್ಲೇ ಅಡ್ಡಾಡ್ಸಪ್ಪಾಜಿ ನೀ.
ಟಾಮಿ.
ಹಣ್ಣಂದಳಲ್ಲೋ ನನ್ನ ಕೊಂದ ಬಗದಳಲ್ಲೋ, ಹಣ್ಣಂದಳಲ್ಲೋ ನನ್ನ ಕೊಂದ ಬಗದಳಲ್ಲೋ, ಪ್ರೀತಿ ಪ್ರೇಮ ಅಂತ ನನ್ನ ತಲೆಯ ಕೆಡಿಸಳಲ್ಲೋ, ಪ್ರೀತಿ ಹುಚ್ಚ ನನಗಿಡಿಸಿ ನನ್ನ ಅಂಗಿ ಹರಿದಳಲ್ಲೋ, ಹಣ್ಣ ಅಂದಳಲ್ಲೋ ನನ್ನ ಕೊಂದ ಬಗದಳಲ್ಲೋ.
ಲೇ, ನಿನ್ನ ಸಲುವಾಗಿ ಸಾಕಷ್ಟು ಖರ್ಚು ಮಾಡಿದ್ದೆ.
ಹಾ ಮನೆ ಏನ್ ಮಾಡಿದಿ
ಮೊನ್ನೆ ಅಲ್ಲಿ ನಾಟಕ ಬಂದಾಗ ಮಸಾಲೆ ರೈಸ್ ಕಳಿಸಿದ್ದೆ, ಮತ್ತು ಗೋಬಿ ಮಂಚೂರಿ ಕಳಿಸಿದ್ದೆ.
ಆಮ್ಯಾಗ?
ಮೊನ್ನೆ ಇಲ್ಲಿ ಭೇಟಿ ಆದಾಗ ನಿನಗೆ ಪಾನಿಪುರಿ ತಿನ್ಸಿದ್ದೆ.
ಏನ ಚಂದ ಮಾಡಿ ನಾನ ಕೊಟ್ಟನು.
ಮೊನ್ನೆ ಜಮಖಂಡಿ ಬಂದಾಗ ಏಲ್ ತಿನ್ಸಿದ್ದೆ.
ಹ್ಮ್
ನನಗಲ್ಲ ನಿನಗ, ನನ್ನ ಯಾಕೆ?
ಬೇಲ್ ಬೇಲ್ ಬೇಲ್
ನಾವು ಅದಂತೀವಿ ಹೇಲ್ ವೇಲ್ ವೇಲ್.
ಅವ ಯಾವಾಗ ಹೇಳುತ್ತಾನ ನೋಡು. ನೀ ತಿನ್ಸಿರ್ಬೇಕು ಅದನ್ನ, ನಾ ಬೇಲ ತಿನ್ಸಿನ ಮಾರ್ರೆ. ಏನ್ ಮಾತಾಡ್ತಾರೇನಪ್ಪ ಗ ನೋಡ್ಗ, ನಾ ಕುರಲ್ವ ಅವ್ ತಿನ್ಸಿದ್ ನಾವು ಹೇಳಾಕ್ತಾನ.
ಕರ್
ಯಾವ್ಯಾವ ಯಾವ್ಯಾವ ಏನೇನು ತಿನ್ಸ್ಯಾನೋ ಯಾಂಬಲ್ ಗಾ.
ಕರ್ಕೊಂಡು ಹೋಗ್ಯಪ್ಪ ದಂಡಕ್ಕೆ ಈಗ ಬೆಳಗ್ಗೆ.
ಅವನ ವಯಸ್ಸಾಗಿದ್ದ ಚಡ್ಡಿ ಹಾಕೊಲಾರ್ದ ಅಡ್ಡಾಡ್ತಿದ್ ನೋಡ್ನ, ಅಂಥವ್ ನಿನಗೆ ಅದನ್ನ ತಿನ್ನಿಸ್ಬಿಟ್ಟ ಇಟ್ಲವು.
ಏಯ್
ನನ್ನ ದುರುಡಗೊಂದಿಲ್ಲ ರೊಟ್ಟಿ ಮಾಡವಲ್ಲ ಯಾರಿಗೆ ಕೊಟ್ಟಿ, ಇಂಥ ಯಾಳೆ ತಂದ ಕಿಟ್ಟಿ ಹೇಳ ನಿಮ್ಮ ಮನದವರ ಮುಟ್ಟಿ, ತಂಗಾಳಿಯಾಗಿ ಬಂದಿ ಬಿರುಗಾಳಿಯಾಗಿ ಹಾದಿ, ತಂಗಾಳಿಯಾಗಿ ಬಂದಿ ಬಿರುಗಾಳಿಯಾಗಿ ಹಾದಿ, ಇಟ್ಟಿದ್ದಿ ನಾ ವಿಶ್ವಾಸ ಕಂಡಿದ್ದಿ ನೂರೆಂಟು ಕನಸ, ಇಟ್ಟಿದ್ದಿ ನಾ ವಿಶ್ವಾಸ ಕಂಡಿದ್ದಿ ನೂರೆಂಟು ಕನಸ, ನುಚ್ಚ ನೂರ ಮಾಡಿದೆಲ್ಲ ಹುಡುಗಿ ನನ್ನ ಮನಸ.
ಹೌದು ಹೌದು
ಮಾತಿನ ಗಿಳಿಯೇ ಮೂಕಳಾದೆಯ, ಪ್ರೀತಿಯ ಮರೆತು ನೀ ದೂರವಾದೆಯ, ಹೋಗಿಳಿಯೇ ಹೋಗಿಳಿ ಹೋಗಿಳಿಯೇ ಹೋಗಿಳಿ ನನ್ನ ನಾಗರಾಗ ನೀ ಆಡುಬಾ ಆಡುಬಾ ಆಡುಬಾ.
ಆ ಹಾ ಆ ಬರೀ ಅವನಂತೂ ಕಣ್ಣ ಮುಸ್ತಾನ ನೀವು.
ಕಬ್ಬಿನ ಕೆರೆಗ ಎರಡ ಪ್ಲಾಟ ನಿನ್ನ ಹೆಸರಲ್ಲಿ ಹಸ್ತ ನಟ್ಟಿ, ನಾಲ್ಕೂವರಿ ತೊಲಿ ನಿನಗ ಬಳಿ ಮಾಡಿಸ್ತೀನ, ಎಲ್ಲಾನು ಬ್ಯಾಡಂದಿ ಟಕಳ್ಯಾನ ಮದ್ವಿಯ.
ಏ
ಈಗ ಫುಲ್ ಮಸಾಜ್ ಆತ್ ನೋಡಪ್ಪ, ಸಾಕಿ ಇಟ್ಟಾತಂದ್ರ ಮುಗಿದು ಹೋತಾಕಿ. ನನ್ನ ನೆಳ ಬಿದ್ದ ಎಷ್ಟೋ ಮಂದಿ ಬಸ್ರಾಗ್ಯಾರ. ಇನ್ನು ಅಂಥದ್ರೊಳಗೆ ಆಕಿ ಈ ನಮೂನಿ ಬಡ್ದಾಳ ಅಂದ್ರೆ ನಾಳೆ ಸ್ಕ್ಯಾನಿಂಗ ಕರ್ಕೊಂಡು ಹೋಗ್ಬಿಡಣ ಆಕಿ. ಅವಳಿ ಜವಳಿ ಆದ್ರೂ ಅದು ಅಪ್ಪಾಜಿ ಎರಡು ಬರ ಬಡ್ದಾಳ.
ಹೋಗ ಏ ಕಿಸ್ಮಗನ ನಡೆ ನಡಿ.
ನಿಮ್ಮ.
ನಿಂದ ಅಣ್ಣ ಬಸವಣ್ಣ, ನನ್ನ ಸಂಬಂಧ ನೀ ಅಳ್ಳಕ್ ಹೋಗ್ಬೇಡ. ಮತ್ ನೀ ಅಳ್ಳು ನೀರು ಕಣ್ಣ ನೀರೆಲ್ಲ ದಾರಿಗೆ ಬಂದು ನಮ್ಗೆ ದಾರಿ ಬಂದಾಗಿ ಇಲ್ಲೇ ಉಳ್ಕೊಳ್ಳೋದಾದಿತ್ತು. ಒಟ್ಟ ಅಳ್ಳಾಕ್ ಹೋಗ್ಬೇಡ. ಯಾಕಂದ್ರೆ ಏನು ಈಕೇನು
ತ್ರಾಸ್ ಮಾಡ್ಕೋಬೇಡ.
ದೊಡ್ಡ ಈಕೇನ್ ದೊಡ್ಡ ಸುಂದ್ರೇನ ಮರೆ ನನಗೆ ಎಂತಂತ ಹುಡುಗಿಯರ್ ಬೆನ್ನ ಹತ್ಯಾರ.
ಏಯ್
ಏನು ನೀ ತ್ರಾಸ ಮಾಡ್ಕೋತೆ ಬ್ಯಾಡ. ಮತ್ ನೀ ಎಲ್ಲಿ ಮತ್ತೆ ತಾರ್ ಗಾಡಿ ತಂದು ಮಾರ್ಕೊಳ್ಳೋ ಸುಮ್ಮನೆ ಎಲ್ಲ ಸುಮ್ಮ ನಾ ಸುಮ್ಮನೆ ಎಲ್ಲ ಬಗೆಹರಿಸಿಕೆ ತಳ ಕರ್ಯಾಕ ನಾವು ಹುಟ್ಟಿನ ಭೂಮಿ ಮೇಲೆ ಒಟ್ಟ ವಿಚಾರ ಮಾಡಕ್ ಎಟ್ಟರ ಶಾಪ ಇಟ್ಟೆ ನನ್ನ ಮೇಲೆ ಲಾಟ್ ಲಾಟ್ ಅತ್ತವಲ್ಲ ನಿಮ್ಮ ಮೌನ್ ಬಟ್ಟವು ಕೈನ ಮುರಿದು ಹೋಗ್ಬಾರ್ದ ಬಟ್ ಮುರಿದು ಹೊತ್ನ್ಯಾಗ ಏನೈತ್ರಿ ಜೀವನದಾಗ ಎಲ್ಲ ಖಾಲಿನ ಐತಿ. ಇಂಥ
ಹ್ಮ್
ಹುಡುಗ್ಯಾರ ನಮ್ಮನ್ನ ಪ್ಯಾಲಿ ಮಾಡಿ ಇಟ್ಟು ಬಿಡ್ತಾರ ಅಷ್ಟೇ. ಇಂಥಾರ ನಂಬ್ತೀವಲ್ಲ ಅದ ನಮ್ಮ ತಪ್ಪು. ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕೂಡುದೈತಿ ಜಂತಿಲ್ಲದ ಮನಿಯಾಗ, ಚಿಂತಿಲ್ದ ಕೂಡುದೈತಿ ಜಂತಿಲ್ಲದ ಮನಿಯಾಗ. ಏನೈತಿ ಜೀವನದಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಸಂತಿಲ್ದ ಕೂಡುದೈತಿ ಜಂತಿಲ್ಲದ ಮನಿಯಾಗ, ಸಂತಿಲ್ದ ಕೂಡುದೈತಿ ಚಿಂತಿಲ್ಲದ ಮನಿಯಾಗ.
ನಿಮ್
ದೋಸ್ತ, ಅಕ್ಕಿನ ಮದುವೆಯಾಗಿ ನನ್ನ ಅರ್ಧ ಸಾಯಿನ ಹೊಡೆದಿ ಗಲ್ಲಿಗೆ ಹಾಕ್ಬೇಕಾದ್ರೆ ಕೊನೆ ಆಸೆ ಕೇಳಿ ಗಲ್ಲಿಗೆ ಹಾಕ್ತಾರಂತ.
ಹೌದು ಹೌದು ಹೌದು.
ನಂದು ಒಂದು ಕೊನೆ ಆಸೆ ಐತಿ.
ಏನಪ್ಪ ನಿನ್ನ ಕೊನೆ ಆಸೆ?
ಏನಿಲ್ಲ ಪಚ್ಚಿ, ನಿಮ್ಮಿಬ್ರು ಮದುವೆ ಅಂಕರು ನಾನು ನೋಡ್ಲಿಲ್ಲ.
ಹಾಂ, ಹೌದು ಹೌದು.
ಹ್ಮ್
ಕೊನೆ ಪಕ್ಷ ಫಸ್ಟ್ ನೈಟ್ ಆದ್ರೂ ನೋಡಿ ಹೊಕ್ಕನಪ್ಪ.
ನಾವು ಫಸ್ಟ್ ನೈಟ್ ಮನ್ಯಾಗ ಮಾಡ್ಕೊಳಕತ್ತಿಲ್ಲ, ಮೇನ್ ಸರ್ಕಲ್ ಐತಲ್ಲ ಅಲ್ಲಿ.
ಮತ್ತೆ ಎಲ್ಲಿ ಇಟ್ಕೊಂಡ್ರಿ ಅಪ್ಪಾಜಿ? ಸರ್ಕಲ್ನ್ಯಾಗ ಅಂದ್ರ ನಡ್ಬರ್ಕಿಟ್ಟು ದಂಡ ಹಿಡಿದು ಕುರ್ಚಿ ಹಾಕ್ಸಿರನ ಅಪ್ಪಾಜಿ?
ಹಾಂ, ಅಲ್ಲೇ. ಇಲ್ಲ, ಅಪ್ಸ್ಟೇರ್ ಮಾಡಿಸಿ.
ಏ ಬರ ಬರ ಅಪ್ಪಾಜಿ, ಮ್ಯಾಗ ಟಾಪ್ನ್ಯಾಗ ಕೂತ್ ಕೈ ಮಾಡ್ತನ ಅಪ್ಪಾಜಿ. ನಾ ಒಂದ್ ಐವತ್ತು ರೂಪಾಯಿ ಅದಾವನ, ಒಂದೊಂದಕ್ಕೊಂದೊಂದು ಪಟಾಕ ಸೇರಿಸ್ತಿದ್ನ ಅಪ್ಪಾಜಿ.
ಯಾಕಪ್ಪಾಜಿ? ಸಾರಿ ಸರ್, ನಮ್ಮ ಕಡೆ ರಾಕಿಲ್ಲ.
ಏನು ಆಯ್ತಪ್ಪ, ಹೋಯ್ ಬರ್ಲಿ ಅಪ್ಪಾಜಿ.
ಏ ಹೋಗೋ ಮರ ಟಾಮಿ,
ಅಣ್ಣ ಭಾಳ ತ್ರಾಸ್ ಮಾಡ್ಕೋಬೇಡ, ವರ್ಷ ತುಂಬ ಕೊಡ್ದ ಹಡದ್ ನಿನಗೆ ಕೊಡ್ತೀನಿ ಮಗಳನ್ನ, ನೀ ತ್ರಾಸ್ ಮಾಡ್ಕೋಬೇಡ.
ಏನಾಗ ಮಗಳನ್ನ ಕೊಡ್ತೆ ಆಟೋ ನಿಮ್ಮ ಮೊಣಕಾಲಿ ಕಟ್ಕೊಂಡು ಅಡ್ಡಾಡ್ಲೇನ?
ಹ್ಮ್ ಹೋಗ ಹೋಗೋ, ಏ ಹೋಗೋ,
ಅವಾಗ ನೀನ ಬಂದ್ರ ವಾಲಿ ಹತ್ತನ.
ದೋಸ್ತ ಟಾಮಿ, ಟಾಮಿ
ಹೋಗ ನಡ ನಡ.
ಅವಿ ನಾ ಹೋಗಮ್ಮ.
ಹಾಂ ರೀ.
ಟಾಮಿ ಟಾಮಿ
ಏ ಯಾ ಟೈಮ್ ಹೋಗ, ನಾ ಬರೋದು ಹೋಗುದು ಮಾಡ್ತಂತ ಹೋಗು.
ಏಯ್
ಅವಿ ಬಾ ಹೋಗಮ್ಮ.
ಬಾ.
ದ್ವಾಪರ ದಾಟುತ್ತಾ ನನ್ನನೇ ನನ್ನನೇ ಸೇರಲು ಬಂದರಾಧಿಕೆ, ಮಾತಲಿ ಹೇಳಲು ಹಾಡಲಿ ಹೇಳಲು ಸಾಧ್ಯವೇ ಇಲ್ಲದ ರಾಗಮಾಲಿಕೆ. ಸಖಿ ಸಖಿ ನನ್ನ.
ರೂಪಸಿ ಶುಚಿ ಶುಚಿ ನನ್ನ ಮೋಹಿಸಿ ನೀನೇ ನನ್ನ ಪ್ರೇಯಸಿ. ಜೇನ ದನಿಯೋಳ ನೀಲ ಕಣ್ಣು ಸೊಬಗೆ ಮೈ ತುಂಬಿದೆ, ಹಂಸ ನಡೆಯೋಳೆ ಎದೆಗೆ ಇಳಿದ ಜೀವ ಜಲ್ಲೆಂದಿದೆ. ಬೇರೆ ದಾರಿನೇ ಇಲ್ಲ ನನಗೆ, ನೀನೆ ಸಿಕ್ಕಾಗಿದೆ. ನಾನು ಹುಡುಕಿಟ್ಟ ನನ್ನ ನಿಲ್ದ ನೀನೇ ಇಲ್ಲೇ ಇದೆ.